ಹದಿನೆಂಟು ವರ್ಷ ಮುಗಿದು ಹತ್ತೊಂಬತ್ತನೇ ವರ್ಷ ಮುಂಗಾರು ಮಳೆ ಒಂದು ದೊಡ್ಡ ಸಾಹಸ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಬೆಳೆದಂಥ ಚಿತ್ರ ಬೆಳೆಸಿದಂಥ ಚಿತ್ರ ಅದರ ಮೂಲಕ ಬೆಳೆದ ನಟರು ನಿರ್ದೇಶಕರು ನಿರ್ಮಾಪಕರು ಎಲ್ರು ಅದನ್ನ ನೆನೆಸ್ಕೊಳ್ತಾ ಇನ್ನೊಂದು ಅದೇ ರೀತಿಯ ಹೊಸ ಪ್ರಯತ್ನ ಮಾಡಿದ್ದಾರೆ ಕೃಷ್ಣಪ್ಪನವರು ಬಹಳ ಸಂತೋಷ ನಮಗೆ ಒಳ್ಳೆಯ ಪ್ರೇಕ್ಷಕರಿದ್ದ ಕಡೆ ಒಳ್ಳೆಯ ಸಿನಿಮಾ ಬರುತ್ತೆ ಅಂತ ಸತ್ಯಜಿತ್ ರಾಯ್ ಅವ್ರು ಹೇಳಿದ್ದರು ಒಳ್ಳೆಯ ನಿರ್ಮಾಪಕರಿದ್ದಾಗ ಒಳ್ಳೆ ಸಿನಿಮಾಗಳು ಬರುತ್ತೆ ಅನ್ನೋದು ಕೂಡ ಸತ್ಯ ಅದಕ್ಕೆ ಉದಾಹರಣೆ ಕೃಷ್ಣಪ್ಪನವರು ಅವ್ರಿಗೆ ಸರಿಯಾದ ಸಾಥ್ ಸಿಗಬೇಕು ಅದು ಬಹಳ ಮುಖ್ಯ ಅಂತ ಒಬ್ಬ ಸಾಥು ನಮ್ಮ ಯೋಗರಾಜ್ ಭಟ್ರಲ್ಲಿದೆ ಹೊಸ ರೀತಿಯ ಯೋಚನೆ ಮಾಡಿ ಧಾಟಿ ಇರಲಿ ಇಡೀ ಸಿನಿಮಾಗೆ ಒಂದು ರೂಪ ಇರಲಿ ಅದೆಲ್ಲದರಲ್ಲೂ ಏನೋ ಒಂದು ಹೊಸತನವನ್ನು ಹುಡುಕಿ ಸೃಷ್ಟಿ ಮಾಡಿ ಅದನ್ನ ಗೆಲ್ಲಿಸೋರು ನಮ್ಮ ನಿರ್ದೇಶಕರು ಯೋಗರಾಜ್ ಭಟ್ರು ಬಹಳ ಸಂತೋಷ ಅವ್ರ ಜೊತೆ ಕೆಲಸ ಮಾಡಿದ್ರು ಬಹಳ ದಿವಸ ಕೈ ಬಿಟ್ಬಿಟ್ಟಿದ್ರು ನನ್ನ ಈಗೇನು ಹುಡುಕೊಂಡು ಬಂದರು ಅಂತ ಹುಡ್ಕೊಂಡು ಬಂದರೂ ಅಥವಾ ಅನಿವಾರ್ಯತೆ ಇತ್ತು ನನಗೆ ಗೊತ್ತಿಲ್ಲ ಬಹಳ ಸಂತೋಷದ ದಿನ ನಮ್ಮ ಸುಮುಖ ಹೊಸ ನಟ ಏನಲ್ಲ ರಂಗಭೂಮಿಯಲ್ಲಿ ಮತ್ತು ಚಿತ್ರರಂಗದಲ್ಲಿ ಸಾಕಷ್ಟು ಕೆಲಸ ಮಾಡಿದಾನೆ ಸಣ್ಣ ವಯಸ್ಸಿನಿಂದ ಅವನಿಗೆ ಅದಕ್ಕೆ ಪೂರಕವಾಗಿ ಅವರ ತಂದೆ ತಾಯಿ ಕೂಡ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿದ್ರು ಅವನಿಗೆ ಆ ವಾತಾವರಣದ ಬೆಳೆದು ಬಂದಿರೋನು ಫಿಸಿಕ್ಸ್ ಟೀಚರ್ ಅಂತ ಹೇಳಿ ಒಂದು ನಿರ್ದೇಶನವನ್ನು ಮಾಡಿ ಗೆದ್ದ ಅದರೊಳಗೆ ಪಾತ್ರವನ್ನು ಮಾಡಿದ್ದ ಆದರೆ ಪ್ರಮುಖವಾಗಿ ಒಂದು ಇಡೀ ಚಿತ್ರರಂಗ ಅಂತ ಅನ್ನಿಸ್ಕೊಂಡು ಎದ್ದು ನೋಡೋವಂಥ ಒಂದು ಪಾತ್ರ ಅವನಿಗೆ ಬೇಕಿತ್ತು ಅದು ಇಲ್ಲಿ ಸೃಷ್ಟಿಯಾಗಿದೆ ಅವನಿಗೆ ಸಿಕ್ಕಿದೆ ಅದನ್ನು ಅದ್ಭುತವಾದ ರೀತಿಯಲ್ಲಿ ಬಳಸ್ಕೊಂಡಿದ್ದಾನ ಏನು ಹೇಳಬೇಕದನ್ನು ನಾನು ನಮ್ಮ ಪ್ರೇಕ್ಷಕ ವೃಂದ ಕನ್ನಡ ಜನತೆ ಇಂಥ ಒಬ್ಬ ಹೊಸ ಹುಡುಗನ್ನಕ್ಕೆ ಎತ್ತಿ ಹಿಡಿದು ಅವನನ್ನು ದೊಡ್ಡ ಪ್ರಮಾಣದ ಹೀರೋ ಆಗಿ ಬೆಳೆಸಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ ಅವ್ರನ್ನ ಹಾಗೇನೆ ಅವನ ಜೊತೆಯಲ್ಲಿ ನಮ್ಮ ಇಬ್ಬರು ಸುಂದರಿಯರಿದ್ದಾರೆ ಹ್ಞೂ ನನಗೆ ಯಾವಾಗಲೂ ಕನ್ಫ್ಯೂಷನ್ನು ಇವಳ ಹೆಸರು ಅದ ಅದು ಅವಳ ಹೆಸರು ಇದ ಅಂತ ಅದರಿಂದ ಹೆಸರು ಹೇಳಲ್ಲ ಇಬ್ಬರು ಬಹಳ ಚೆನ್ನಾಗಿ ಶಿಲ್ಪಾ ಇದನ್ನು ಗೊತ್ತಿತ್ತು ಹಾಂ ಭಾಳ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಜೊತೆನಲ್ಲಿ ನೋಡಿದಾಗ ಹೊಸಬರು ಅಂತ ಅನ್ಸಲ್ಲ ಒಬ್ಬರೇನೋ ಎರಡು ಮೂರು ಸಿನಿಮಾದಲ್ಲಿ ಮಾಡಿದಿರಲ್ವಾ ಬಟ್ ಬಹಳ ಧೈರ್ಯವಾಗಿ ಬಹಳ ಮುತುವರ್ಜಿ ಇಟ್ಟು ಸಾಕಷ್ಟು ಶ್ರಮ ವಹಿಸಿ ಆಮೇಲೆ ಇದು ಫಿಸಿಕಲ್ ಶ್ರಮ ಕೂಡ ಇದ್ದಂಥ ಸಿನಿಮಾ ಇದು ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ಇಬ್ಬರು ಸುಂದರಿಯರು ಅವ್ರಿಗೂ ಕೂಡ ನಾನು ಶುಭ ಕೋರ್ತೇನೆ ಹಂಗಿ ಇವತ್ತಿನ ದಿವಸ ಸಂಗೀತಕ್ಕೆ ಪ್ರಾಮುಖ್ಯತೆ ಇತ್ತು ಸಂಗೀತ ನನಗೆ ಅಷ್ಟೊಂದು ಅದು ಬಹಳ ಹೈಲಿ ಟೆಕ್ನಿಕಲ್ ಒಂದು ಸಿನಿಮಾದಲ್ಲಿ ಸಂಗೀತ ಯಾಕೆ ಬೇಕು ಅಂತ ಯಾರು ಕೇಳಿದ್ರೆ ಅದಕ್ಕೆ ದೊಡ್ಡ ಸಿಂಪೋಸಿಯಂಗಳಾಗಿವೆ ಸೆಮಿನಾರ್ಗಳಾಗಿವೆ ಹಂಗಿ ಅದೆಲ್ಲದರ ಒಟ್ಟಾರೆ ಸಾರಾಂಶ ಬರೋದಂದರೆ ಮೂಡ್ ಎನ್ಹಾನ್ಸರ್ ಅಂತ ಒಂದು ಸಿನಿಮಾಗೆ ಒಂದು ಸನ್ನಿವೇಶಕ್ಕೆ ಒಂದು ಮೂಡನ್ನ ಕ್ರಿಯೇಟ್ ಮಾಡಿ ಆ ಕ್ರಿಯೇಷನ್ ಮಾಡಿದ ಮೂಡನ್ನ ಎತ್ತಿ ಹಿಡಿಯೋದು ಇದೆಯಲ್ಲ ಎನ್ಹಾನ್ಸ್ಮೆಂಟ್ ಅದು ಒಂದು ಇನ್ನೊಂದು ನಾಸ್ಟಾಲ್ಜಿ ಒಂದು ಹಿನ್ನೋಟವನ್ನು ಕೊಡುವಂಥ ಶಕ್ತಿ ಇರೋದು ಸಂಗೀತಕ್ಕೆ ನಾನು ಬಹಳ ಹಳೇ ತಲೆಮಾರಿನ ಸಂಗೀತ ಪ್ರೇಮಿ ಅಂದರೆ ನನಗೆ ಸಂಗೀತ ಅಂದ ತಕ್ಷಣ ಪಂಕಜ್ ಮಲ್ಲಿಕ್ ಮತ್ತೆ ಯಾರು ಇನ್ನು ಹಿಂದೆ ಅಲ್ಲಪ್ಪ ನಮ್ಮ ಛೇ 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 ಏನು ಹಿಂಗಾದ್ರೆ ಭಾಳ ಕೇಳಿ ಇದಕ್ಕೆ ಬಂದು ಇನ್ನು ಹಿಂದಕ್ಕೆ ಹೋಗ್ಬೇಕು ನೀವು ಹೇಳ್ತೀನಿ ಹೇಳ್ತೀನಿ ಅಲ್ಲ ಬಿನಾಕ ಗೀತ್ ಮಾಲನಲ್ಲಿ ಎಂಟು ಗಂಟೆಗೆ ಇದು ಬರ್ತಿತ್ತಲ್ಲ ಒಂದು ಟ್ರಿಬ್ಯೂಟ್ ಟು ದಿಸ್ ಮ್ಯಾನ್ ಸೈಗಲ್ ಹಾಗೆ ನಾನು ನನಗೆ ಸ್ವಲ್ಪ ಕಿವಿ ಮಂದ ಅಲ್ಲ ಸೈಗಲ್ ಸಾಂಗ್ ನನಗೆ ಯಾವಾಗಲಾದರೂ ಅಳುಬೇಕು ಅಂದಾಗ ಅವರ ಹಾಡು ಹಾಕ್ಕೊಂಡು ಕೇಳ್ತೀನಿ ನಾನು ಅಳುವಂಥದ್ದು ಅಂದರೆ ಅಳು ಆ ಅಲ್ಲ ಆ ಅಳುವಿನಲ್ಲಿ ಒಂದು ಸಂತೋಷ ಇದೆ ಆ ಮ್ಯೂಸಿಕ್ ನ ಎಂಜಾಯ್ ಮಾಡುವಂಥ ಇದು ಕ್ಯಾ ಮೈನಕಿಯ ಆ ಒಂದು ಹಾಡು ಕೇಳಿದಾಗೆಲ್ಲ ನನ್ನ ಕಣ್ಣಲ್ಲಿ ನೀರು ಬರುತ್ತೆ ಅದು ಸಂಪೂರ್ಣ ನನಗೆ ಯಾವುದೋ ಒಂದು ಬೇರೆ ಎತ್ತರಕ್ಕೆ ತೊಗೊಂಡೋಗುತ್ತೆ ಅದು ಕ್ಯ ಮೈನ್ ಕಿಯ ಕ್ಯಾಮ ಕಿಯ ಮುಂಜು ನೆನಪರ್ತದೆ ಈ ತರಹ ಇದು ನಮ್ಮ ಸಂಗೀತ ನಿರ್ದೇಶಕ ಅವರ ಅವರ ಜಾಗ ಇದು ನಾನು ಆಕ್ರಮಿಸ್ಕೊಂಡಿದ್ದೀನಿ ಒಬ್ಬ ಹುಡುಗನ ನೋಡದೆ ಇಲ್ಲಿ ನಾನು ಇವನು ಹೆಸರು ಕೇಳಿದ್ದೆ ನೋಡಿರಲಿಲ್ಲ ಈಗ ನೋಡಿದ್ರೆ ಯಾರು ಸಣ್ಣ ಹುಡುಗ ಇವನೇ ಕಂಡ್ರಿ ಹಾಡು ಹಾಡಿರೋದು ಅಂತ ಅಂದರು ನನಗೆ ಅದೇ ಜಗ್ಗ ಅಂತ ಓ ಹೋ ಎಷ್ಟಪ್ಪ ನಿನಗೆ ವಯಸ್ಸು ಅಂತ ಕೇಳಿದೆ ಅದಕ್ಕೆ ಬೆಳೆದಿದ್ದಾನೆ ಓಕೆ ಐ ಆಮ್ ವೆರಿ ಹ್ಯಾಪಿ ಓಕೆ ಯಾರೋ ಹೇಳ್ತಾ ಇದ್ರಿ ಈಗ ರೀ ಪುನೀತ್ ರಾಜ್ಕುಮಾರ್ ಇವನ್ನ ಕರೆಸಿ ಹ್ಞೂ ಅವನ ಕೈಯಲ್ಲಿ ಹಾಡು ಹೇಳಿಸಿದ್ರು ಅಂತ ಒಂದು ಒಳ್ಳೆ ಪ್ರತಿಭೆ ಎಲ್ಲೇ ಇದ್ದರೂ ಕೂಡ ಬೇರೆ ಬೇರೆಯವ್ರ ಕಣ್ಣಿಗೆ ಬೀಳ್ತಾ ಇರ್ತಾರೆ ಅವರು ಸರ್ಟಿಫಿಕೇಟ್ ಇಟ್ಕೊಂಡು ಅಲ್ಲಿ ಇಲ್ಲಿ ಓಡಾಡಬೇಕಾದ ಅಗತ್ಯ ಅಲ್ಲ ನಿಮಗೆ ಎಷ್ಟು ನೀಡ್ ಇದೆ ಪ್ರೊಡ್ಯೂಸರು ಡೈರೆಕ್ಟರು ಮ್ಯೂಸಿಕ್ ಡೈರೆಕ್ಟ್ರು ಇವ್ರಿಗೂ ಕೂಡ ಆ ತರಹದ ಅದು ಇದೆ ಹೊಸ ಒಂದು ವಾಯ್ಸ್ ಬೇಕು ಹೊಸ ಒಬ್ಬ ನಟ ಬೇಕು ಅಂತ ಅವೆಲ್ಲದರ ಸಾಕಾರ ಆಗಿದೆ ಈ ಮನದ ಕಡಲು ಸಿನಿಮಾದಲ್ಲಿ ಭಾಳ ಸಂತೋಷದ ವಿಷಯ ಹೊಸಬರಿಗೆ ಶುಭವಾಗಲಿ ಕೃಷ್ಣಪ್ಪನವರು ಮತ್ತು ಯೋಗರಾಜ್ ಭಟ್ರು ಇವರ ಕಾಂಬಿನೇಷನ್ನಲ್ಲಿ ಇನ್ನೊಂದು ದೊಡ್ಡ ಚಿತ್ರ ಮೂಡಿ ಬರಲಿ ಓಕೆ ಅದು ಕನ್ನಡ ಪ್ರೇಕ್ಷಕರಿಗೆ ಕರ್ನಾಟಕದ ಜನತೆಗೆ ಮತ್ತು ಇಡೀ ಸಿನಿಮಾ ಜಗತ್ತಿಗೆ ಒಂದು ಒಳ್ಳೆಯ ಸಿನಿಮಾ ಸಿಕ್ಕಂಥ ಸಂತೋಷ ಸಿಗಲಿ ಅಂತ ಹೇಳಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ